ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome to Navyagowda YouTube channel. ಬನ್ನಿ ಒಂದು trip ಮಾಡ್ಕೊಂಡು ಬರೋಣ. ನಾವು ರಾಮಮೂರ್ತಿ ನಗರಲ್ಲಿದ್ದೀವಿ, ಅಕ್ಕ ಮನೆಯಲ್ಲಿ. ಬೆಳಗ್ಗೆನೇ 3:30ಗೆ ಅಲಾರಾಮ್ ಇಟ್ಬಿಟ್ಟು 4:30ಗೆ ಎದ್ದು 5 ಗಂಟೆಗೆ ರೆಡಿಯಾಗಿ ಫೈನಲಿ ನಾವು ಹೊರಡೋಣ ಅಂತ ಹೊರಟ್ವಿ. ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು 2 ಡೇಸ್ ಟ್ರಿಪ್ ಇದು. ಹೋಗಬೇಕಾದ್ರೆ ಯಾವಾಗಲೂ ಯೂಶ್ವಲಿ ಮನೆಯಿಂದ ಹೋಗ್ಬೇಕಂದ್ರೆ ದೇವ್ರ ಪೂಜೆ ಮಾಡಿನೇ ಹೋಗ್ತೀವಿ. ಅಕ್ಕ ಆಲ್ರೆಡಿ ದೇವ್ರ ಪೂಜೆ ಎಲ್ಲ ಮಾಡಿ ಮುಗಿಸಿದ್ಲು. ದೇವ್ರ ಹತ್ರ ಬೇಡ್ಕೊಂಡು ಉನ್ನತಿ ಆಲ್ರೆಡಿ ರೆಡಿಯಾಗಿ ಆವಾಗಲೇ ಕೂತಿದ್ಲು. ಅವಳನ್ನ ಕರ್ಕೊಂಡು ನಮ್ಮ ಭಾವ, ನಮ್ಮ ಅಕ್ಕ, ನನ್ನ ತಮ್ಮ, ಉನ್ನತಿ ಎಲ್ಲ ಹೊರಟ್ವಿ. ಹೊರಡ್ಬೇಕಾದ್ರೆ ಉನ್ನತಿ ಜಾಕೆಟ್ ಎತ್ಕೊಂಡಿದ್ಲು. ನಾವು ಹೋಗ್ತಾ ಇದ್ದಿದ್ದು ಧರ್ಮಸ್ಥಳ ಸೈಡು, ಸೊ ಬಿಸಿ ಇರುತ್ತೆ ಬೇಡ ಅಂದರು ತೊಗೊಂಡ್ಲು. ನಾವು ಅಲ್ಲಿಂದ ಹೊರಟಷ್ಟೊತ್ತಿಗೆ 5:10 ಆಗಿತ್ತು. ಹೊರಡ್ತಾ ಹೊರಡ್ತಾ ನಾವು ಹೆಬ್ಬಾಳ ಫ್ಲೈಓವರ್ ಮುಗಿಸಿ ಗೊರಗುಂಟೆಪಾಳ್ಯ ಹೋದ್ರಿ. ಗೊರಗುಂಟೆಪಾಳ್ಯ ಬೆಳಗ್ಗೆನೆ ಫುಲ್ ಟ್ರಾಫಿಕ್ ಜಾಮ್. ಅದನ್ನು ಮುಗಿಸ್ಕೊಂಡು ನಾವು ಕುಣಿಗಲ್ಗೆ ಹೋಗಿದ್ವಿ. ಕುಣಿಗಲ್ ಆಂಜನೇಯ ಟೆಂಪಲ್ ಗೊತ್ತಲ್ವಾ? ಎಷ್ಟೋ ಅಡಿ ಇದೆ, ಬಟ್ ನನಗೆ ಎಷ್ಟು ಅಡಿ ಇದೆ ಅಂತ ಗೊತ್ತಿಲ್ಲ. ಬಟ್ ದೂರದಿಂದನೇ ಕಾಣ್ತು. ಅಷ್ಟರಲ್ಲಿ ದೇವಸ್ಥಾನ ಬಂತು. ಬೆಳಗ್ಗೆನೇ ದೇವಸ್ಥಾನ ನೋಡೋಕೆ ಮಾತ್ರ ಸೂಪರಾಗಿತ್ತು. ಯಾಕಂದರೆ ಸೂರ್ಯನ ಕಿರಣಗಳು ಬೀಳ್ತಾ ಇತ್ತು. ನಮ್ಮ ದುರದೃಷ್ಟ ಏನಂದರೆ ಅದಿನ್ನೂ ಬಾಗಿಲು ತೆಗ್ದಿರಲಿಲ್ಲ, because ಅಭಿಷೇಕ ಮಾಡಬೇಕು ಅಂತ. ಮುಚ್ಚಿರೋ ದೇವ್ರನ್ನೇ ಬೇಡ್ಕೊಂಡು ಅಲ್ಲಿಂದ ಹೊರಟ್ವಿ. ಹೊರಡೋಣ ಅನ್ನೋಷ್ಟಕ್ಕೆ ನನ್ನ ತಮ್ಮ ತಿಂಡಿ ಬೇಕು ನನಗೆ, ಡಿಕ್ಕಿಯಲ್ಲಿ ಏನೇನಿದೆ ಅಂತ ಸರ್ಚ್ ಮಾಡೋಕ್ಕೆ ಹೋದ. ಅವ್ನಿಗೆ ಏನೇನು ಬೇಕು ಅಂತ ಅವ್ನು ತೊಗೊಂಡು ಅಲ್ಲಿಂದ ಹೊರಡುವಾಗ ನಮಗೆ ಕಾಣಿಸ್ಕೊಂಡಿದ್ದೆ ಈ ನವಿಲುಗಳು. ಅದನ್ನು ನೋಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಉನ್ನತಿ ಡಿಕ್ಕಿಯಲ್ಲಿ ಹೋಗಿ ಶಿಫ್ಟ್ ಆದ್ಲು. ಅವಳು ಆರಾಮಾಗಿ ದಿಂಬಾಕೊಂಡು ನೀಟಾಗಿ ಮಲ್ಕೊಂಡು ಅವಳ ಜಾಗನ ಸೆಟಲ್ ಮಾಡಿಕೊಂಡ್ಲು. ಅಷ್ಟರೊಳಗಡೆ ಹೊಟ್ಟೆ ಚುರು ಚುರು ಅಂತಿತ್ತು. ಟಿಫನ್ ಮಾಡೋಣ ಅಂತ ಎಂಪೈರಲ್ಲಿ ಇಳ್ಕೊಂಡ್ವಿ. ಸರಿ ಅಂತ ಎಂಪೈರಲ್ಲಿ ಫುಡ್ ಆರ್ಡ್ರ್ ಮಾಡೋಷ್ಟೊತ್ತಿಗೆ ಉನ್ನತಿ ಅಲ್ಲಿ ಗೇಮ್ ಆಡಬೇಕು ಅಂದ್ಲು. ಫುಡ್ ಬರೋಷ್ಟ್ರೊಳಗಡೆ ಗೇಮ್ ಆಡ್ಕೊಂಬರೋಣ ಅಂತ ಹೋದ್ವಿ. ಉನ್ನತಿ ಇದನ್ನು ತಿರುಗಿಸು ಅಂತಂದ್ಲು. ನಾನು ಸ್ವಲ್ಪ ಹೊತ್ತು ತಿರುಗಿಸ್ದೆ. ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದಾದಮೇಲೆ ಟಿಫನ್ ಬಂತು. ಆ್ಯಸ್ ಯೂಶ್ವಲ್ ಟಿಫನ್ ತಿಂದ್ವಿ. ಬಟ್ ಒಂಚೂರು ಚೆನ್ನಾಗಿರಲಿಲ್ಲ. ಎಂಪೈರ್ ಅಂತ ಹೇಳೋದಷ್ಟೇ ಹೆಸರಿಗೆ, ಬಟ್ ಒಂಚೂರು ಊಟ ಇಷ್ಟ ಆಗಿಲ್ಲ ನಮಗೆ. ಮಿನಿ ಟಿಫನ್ನು, ದೋಸೆ, ಇಡ್ಲಿ, ವಡೆ. ಇಡ್ಲಿ ಅಂತ ತುಂಬ ಆರೋಗಿತ್ತು. ಹೋದರೆ ಹೋಗಲಿ ಅಂತ ಬಿಲ್ ಪೇ ಮಾಡಿಬಿಟ್ಟು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟಿದ್ದೆ ನಾವು ಹಾಸನ ಹೋಗಿದ್ದು. ಹಾಸನದಲ್ಲಿ ವೇಣುಗೋಪಾಲ ಸ್ವಾಮಿ ಟೆಂಪಲ್ಗೆ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು. ಫುಲ್ಲು ಸುತ್ತ ನದಿ, ಹೇಮಾವತಿ ನದಿ, ಮಧ್ಯದಲ್ಲಿ ದೇವಸ್ಥಾನ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ದೊಡ್ಡದು ಇದು ನದಿ. ಹೋಗೋ ವೇಯಲ್ಲಿ ಸ್ವಲ್ಪ ರೋಡು ಚೆನ್ನಾಗಿಲ್ಲ, ಬಟ್ಟು ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿತ್ತು. ವ್ಯೂ ಕೂಡ ತುಂಬ ಚೆನ್ನಾಗಿತ್ತು. ಆ ಕಡೆ ಈ ಕಡೆ ನದಿ, ಮಧ್ಯದಲ್ಲಿ ಟೆಂಪಲು, ರೋಡು ಸಕ್ಕತ್ತಾಗಿತ್ತು. ಬಟ್ ನಮ್ಮ ದುರದೃಷ್ಟ ಅಲ್ಲೂ ಚೆನ್ನಾಗಿರಲಿಲ್ಲ. ಏನಂದರೆ ತುಂಬ ಬಿಸಿಲಾಗಿತ್ತು ಹೋಗೋಷ್ಟರಲ್ಲಿ. ಅದಕ್ಕೆ ಅವರಿಬ್ಬರು ಅದ್ರ ಮೇಲೆ ನಡ್ಕೊಂಡು ಬರ್ತಿದ್ಲು ಸ್ಲಿಪ್ಪಲ್ಲಿ ಬಿಟ್ಬಿಟ್ಟು.
ಹೋಗಿ ನೋಡಿದ್ರೆ ಕ್ಲೋಸ್ಡು. ಸರಿ ಆಯಿತು ಅಂತ ಬಗ್ಗಿ ನೋಡೋಣ ದೇವ್ರು ಕಾಣುತ್ತಾ ಅಂದರೆ ಒಳಗಡೆ ಇನ್ನೊಂದು ಬಾಗಿಲಿತ್ತು, ಅದನ್ನು ಕ್ಲೋಸ್ ಮಾಡಿಬಿಟ್ಟಿದ್ರು. ಸರಿ ಅಂತ ದೇವ್ರ ಪ್ರದಕ್ಷಿಣೆ ಹಾಕ್ಕೊಂಡು ಹೋಗೋಣ ಅಂತ ಒಂದು ಸುತ್ತು ಹಾಕ್ಕೊಂಡು ಬಂದ್ವಿ. ಬಂದಮೇಲೆ ನೀರಲ್ಲಿ ನೀರು ನೋಡಬೇಕು, ಕಾರು ಹೋಗ್ತಿತ್ತು ನೀರ ಹತ್ರನೇ. ಸರಿ ಅಂತ ಹೊರಟ್ವಿ. ಹೊರಟ್ಬಿಟ್ಟು ಅಲ್ಲೊಂದು ಫೋಟೋ ಸ್ಟೇಷನ್ ಮುಗಿಸ್ಕೊಂಡು ಎಲ್ಲರೂ ಚೆನ್ನಾಗಿ ಫೋಟೋಸ್ ಹಿಡಿಸ್ಕೊಂಡು ಅಲ್ಲಿಂದ ಟೈಮ್ ಆಗೋಗ್ಬಿಡುತ್ತೆ, ಕುಕ್ಕೆಗೆ ಹೋಗ್ಬೇಕಿತ್ತು. ಸೊ ಅಲ್ಲಿಂದ ಡೈರೆಕ್ಟ್ ನಾವು ಕುಕ್ಕೆಗೆ ಹೋದ್ವಿ. ಹೋಗಬೇಕಾದ್ರೆ ಗೊತ್ತಲ್ವ ಘಾಟ್ ಸೆಕ್ಷನು, ನಾವು ಹೋಗಿದ್ದು ಬಿಸ್ಲೆ ಘಾಟ್ ರೋಡಿಂದ. ಆ ರೋಡ್ ಚಿಕ್ಕದಾಗಿದ್ದು ಬಟ್ ಬ್ಯೂಟಿ ತುಂಬ ಚೆನ್ನಾಗಿರುತ್ತೆ. ಆ ಬಿಸ್ಲೆ ಘಾಟಲ್ಲಿ ಒಂದು ವ್ಯೂ ಪಾಯಿಂಟ್ ಬರುತ್ತೆ, ಬಟ್ ನಾವು ಹೋಗಿಲ್ಲ, ಆಲ್ರೆಡಿ ನಾನು ಮುಂಚೆನೇ ಹೋಗಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಳೆಗಾಲದಲ್ಲಿ ಹೋಗಬೇಕು, ಸಖತ್ತಾಗಿ ಕಾಣಿಸ್ತಾ ಇರುತ್ತೆ. ಸುತ್ತ ಹಿಲ್ ಸ್ಟೇಷನ್ಸು, ಬೆಟ್ಟ ಗುಟ್ಟ, ನದಿ ಹರಿ ಅಂದರೆ ಸೌಂಡು ಸೂಪರಾಗಿರುತ್ತೆ. ಅಷ್ಟರೊಳಗಡೆ ನಾವು ರೀಚ್ ಆಗಿದ್ದು ಕುಕ್ಕೆ ಸುಬ್ರಹ್ಮಣ್ಯ ಟೆಂಪಲ್ಲು. ದರ್ಶನ ಮುಗಿಸ್ಕೊಂಡು ನಾವು ಊಟಕ್ಕೆ ಅಂತ ಹೊರಟ್ವಿ. ಅಲ್ಲೂ ನಮ್ಮ ಅದೃಷ್ಟ ಅವತ್ತು ಚೆನ್ನಾಗಿಲ್ಲ ಅನಿಸುತ್ತೆ. ಅಲ್ಲಿ ಅವಲಕ್ಕಿ ಮತ್ತು ಉಪ್ಪಿಟ್ಟು ಕೊಟ್ಟರು. ನಮ್ಗೆ ಯಾರಿಗೂ ಇಷ್ಟ ಉಪ್ಪಿಟ್ಟು ತಿನ್ನಲ್ಲ ನಾನು ಯೂಶ್ವಲಿ. ತಿನ್ಕೊಂಡು ಅಲ್ಲಿಂದ ಹೊರಟ್ವಿ. ಅಂದರೆ ಸಿಕ್ಕಾಪಟ್ಟೆ ಬಿಸಿಲು. ಅಲ್ಲಿಂದ ಒಂದು ಟೆಂಪಲ್ ಯಾವುದೋ ಇದೆ ಅಂತ ಹೊರಟ್ವಿ ಹುಡ್ಕೊಂಡು ಗೂಗಲಲ್ಲಿ. ಆ ಟೆಂಪಲ್ ನೇಮ್ ನಾನು ಮರ್ತಿದ್ದೀನಿ, ಬಟ್ ಆ ಟೆಂಪಲ್ ಚೆನ್ನಾಗಿತ್ತು, ತುಂಬ ಹಳೇ ಟೆಂಪಲ್ ಅಂತ ಹೇಳಿದ್ರು. ಅದನ್ನು ಹುಡ್ಕೊಂಡು ಹೊರಟ್ವಿ. ಬಟ್ ಅಲ್ಲೂ ನಮ್ಮ ದುರದೃಷ್ಟ ಏನಂದರೆ ಇನ್ನೂ ಹಾಫ್ ಆನ್ ಅವರ್ ಲೇಟ್ ಆಗುತ್ತೆ ದೇವಸ್ಥಾನ ಓಪನ್ ಮಾಡೋಕ್ಕೆ ಅಂದು. ಅಷ್ಟರೊಳಗಡೆ ನಮಗೆ ಈ ಬೋರ್ವೆಲ್ ಕಾಣಿಸ್ತು. ಇದು ಮೊದಲು ಹಳ್ಳಿ ಕಡೆ ಜಾಸ್ತಿ ಇತ್ತು, ನಾವು ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದ್ವಿ. ಪಕ್ಕದಲ್ಲಿ ನದಿ ಹರಿತಾ ಇತ್ತು. ನೋಡಿಕೊಂಡು ಅಲ್ಲಿಂದ ಹೊರಟ್ವಿ ಧರ್ಮಸ್ಥಳಕ್ಕೆ. ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಈ ಥರ ಜ್ಯೂಸ್ ಕುಡಿಯೋದು ಎಲ್ಲ ಕಡೆ ನೋಡಿರ್ತೀವಿ. ಬಟ್ ನನಗೆ ಇದಕ್ಕೆ ಪುಲ್ಚಾರ್ ಜ್ಯೂಸ ಏನೋ ಹೇಳ್ತಾರೆ, ಬಟ್ ನಂಗೆ ಗೊತ್ತಿಲ್ಲ. ನನ್ನ ತಮ್ಮ ಕುಡ್ದ, ಚೆನ್ನಾಗಿದೆ ಅಂದ. ನಮ್ಮ ಭಾವನೂ ಕುಡಿದ್ರು, ಅಕ್ಕನೂ ಕುಡಿದ್ರು, ಬಟ್ ನಾನು ಕುಡ್ದಿಲ್ಲ. ಅಲ್ಲಿಂದ ಹೊರಟಿದ್ದೆ ನಾವು ಧರ್ಮಸ್ಥಳ. ಧರ್ಮಸ್ಥಳ ಅಲ್ಲಿ ದರ್ಶನ ಮುಗಿಸ್ಕೊಂಡು ನಾವು, ಧರ್ಮಸ್ಥಳ ಅಲ್ಲ, ನಾವು ಫಸ್ಟ್ ಹೋಗಿದ್ದು ಗಣಪತಿ ಟೆಂಪಲ್ಗೆ, ಸೌತಡ್ಕ್ಗೆ. ಸೌತಡ್ಕ ಮುಗಿಸ್ಕೊಂಡು ಆಮೇಲೆ ನಾವು ಧರ್ಮಸ್ಥಳ ಹೋಗಿದ್ದು. ಧರ್ಮಸ್ಥಳ ಹೋಗೋಷ್ಟ್ರೊಳಗಡೆ ಅರೌಂಡು ಒಂದು 4 o'clock 4:30 ಆಗಿತ್ತು. ಅಲ್ಲಿ ನಮಗೆ ಗೊತ್ತಿರೋರು ಇರೋದ್ರಿಂದ ನಮಗೆ ಡೈರೆಕ್ಟ್ ದರ್ಶನ ಆಯಿತು. ಬೇಗನೆ ದರ್ಶನ ಮುಗಿಸ್ಕೊಂಡು ಬಂದು ಫೋಟೋಶೂಟ್ ಸೆಕ್ಷನ್ ಮುಗಿಸ್ಕೊಂಡು ಊಟನೂ ಮಾಡಿಕೊಂಡು ಅಲ್ಲಿಂದ ಹೊರಟಿದ್ದೆ ನಾವು ಏನು ಉಡುಪಿಗೆ ಹೋಗೋಣ ಅಂತ. ಆ ರೋಡ್ ಮಧ್ಯದಲ್ಲಿ ನಮಗೆ ಕಾಣಿಸಿದ್ದೆ ಕೋಲ ನಡೀತಾ ಇದೆ ಅಂತ. ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಹೋಗಿದ್ದು, ಬಟ್ ಕೋಲ ನೋಡಬೇಕು ಅಂತ
ನಾವು ಕೋಲ ನೋಡಿಕೊಂಡು ಮುಗಿಸ್ಕೊಂಡು 30 ಮಿನಿಟ್ಸಲ್ಲಿ ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟಿದ್ದೆ ನಾವು ಉಡುಪಿಗೆ. ಉಡುಪಿಯಲ್ಲಿ ಹೋಗಿ ಸ್ಟೇ ಆಗ್ತೀವಿ. ಓಕೆ, ಟಾಟಾ, ಬಾಯ್ ಬಾಯ್. ಕೊರಗಜ್ಜ ಎಲ್ಲರಿಗೂ ಒಳ್ಳೇದು ಮಾಡಲಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you.